ಘಟಪ್ರಭಾ ರೈಲ್ವೆ ಸ್ಟೇಷನ್ ಹಾಗೂ ಸುತ್ತಮುತ್ತಲಿನ ನಾಗರಿಕರ ಮತ್ತು ವ್ಯಾಪಾರಿಗಳ ಕುಂದು ಕೊರತೆಗಳ ಮಾಹಿತಿ ಪಡೆದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಘಟಪ್ರಭಾ ರೈಲ್ವೆ ಸ್ಟೇಷನ್ ಮತ್ತು ಪರಿಸರದ ವ್ಯಾಪಾರಿಗಳು ಹಾಗೂ ನಾಗರಿಕರ ಮನವಿಗೆ ಸ್ಪಂದಿಸಿದ ರಾಜ್ಯಸಭಾ ಸದಸ್ಯ ಶ್ರೀ ಈರಣ್ಣ ಕಡಾಡಿ ಅವರು ರವಿವಾರ ಘಟಪ್ರಭಾ ರೈಲ್ವೆ ಸ್ಟೇಷನ್ ಹಾಗೂ ಪರಿಸರವನ್ನು ಪರಿಶೀಲನೆ ಮಾಡಿ ಸಾರ್ವಜನಿಕರಿಂದ ಮನವಿಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ಸುರೇಶ್ ಪಾಟೀಲ್, ರಾಮಣ್ಣ ಹುಕ್ಕೇರಿ, ಸುರೇಶ್ ಕಾಡದವರು, ಮಲ್ಲಿಕಾರ್ಜುನ್ ಗೌರಾಣಿ, ಶ್ರೀಕಾಂತ್ ಮಹಾಜನ, ವಿಶ್ವನಾಥ್ ಯಾದ್ಗುಡೆ, ಪ್ರಕಾಶ್ ಗಾಯಕ್ವಾಡ್, ಅಶೋಕ್ ನಾಯ್ಕ್, ಗುಣಸಿಂಗ್ ರಜಪೂತ್, ಸಚಿನ್ ಕಡಬಡಿ, ಗಣೇಶ್ ಗಾಣಿಗ, ವಿಜಯ್ ಗುಪ್ತಾ ಹಾಲುಂಡಿ, ಶೇಖರ್ ಕುಲಗೋಡ, ಸುನೀಲ್ ನಾಯಕ್ ಸೇರಿದಂತೆ ನಾಗರಿಕ ವ್ಯಾಪಾರಿಗಳು ಹಾಜರು ಇದ್ದರು. Bureau report Gangadhara S Shiragavi, G S five T V Kannada News, Ghataprabha.
Two fifty six survey number.
ಅವ್ರದ್ದು ಒಂದು ಕಡೆ ಅದ್ರ ಪ್ರಕಾರ ಗೊತ್ತಾಗ್ತದೆ.
ವಿಲೇಜ್ ಮ್ಯಾಪ್ ಅದ್ರಿ.
ಇದು ಇವ್ರ ಬಿಲ್ಡಿಂಗ್ ಅಣ್ಣ. ಇಲ್ಲಿ ಇಲ್ಲಿ ಬರಂಗ್ ಕ್ರಾಸ್ ಆಗೈತಣ್ಣ. ಇದು ನಮ್ಮ ಬಿಲ್ಡಿಂಗ್ ಇದೆ, ಇಲ್ಲೇ ಐತೆ.
ನಮಸ್ಕಾರ, ನಮಸ್ಕಾರ.
ಇದು ಹಿಂದಿಂದ ಎಲ್ಲ
ಅಂದ್ರೆ ಹೆಚ್ಚು ಕಡಿಮೆ ಹೆಂಗೆ ಆಕೈತೆ ಅಂತ ಆ ಕಡೆ ಆ ಕಡೆ.
ಹಿಂಗ್ ಬಂದು ಇಲ್ಲಿ ಬಂದು
ಬಂದಂಗ ರೀ. ಇವ್ರದೇನ್ ಬಿಲ್ಡಿಂಗ್ ಐತಲ್ಲ, ಅಲ್ಲಿ ಕಲ್ ತೆಗಿತಂದ್ರ ರೀ, ಬಡ್ಡ್ಯಾಗ ಐತ್ರಿ.
ಈ ಮನಿ ಒಳಗೊಂದ್.
ಜೆ ಸಿ ಬಿ ಕಿತ್ತರು.
ಅವ್ರದ್ದು ಡೇಂಜರ್ ಫೋಟೋ.